ಅಡಿಗೆ ಮಾಡೋದೆಲ್ಲ ಮುಗೀತನ್ರಿ ಅಪ್ಪಗಳ? ಭಟ್ರ ಮುಗ್ದೈತ್ರಿ? ನಿಮ್ದು ಮುಗೀತ, ನಾವು ಮುಗಿಸ್ಬಿಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮೋಕ್ಷವನ್ನು ನಾ ಬಯಸೆ ವಿಶ್ವಮೂರ್ತಿಯೇ ಬಸವ, ಜಂಗಮದ ಸೇವೆ ನನಗೆ ಪರಮ ಸಾಕ್ಷಾತ್ಕಾರ, ಜಗದಲೇಸಿದುವೆ ನನ್ನ ಬಾಳಿನ ದಾರಿಯು, ಜನರ ಜಾಗೃತಿಯೇ ಈ ಜೀವದ ಉಸಿರು. ಸಕಲ ಜೀವಾವಳಿಗೆ ಲೇಸನ್ನೇ ಬಯಸಿ ಮನುಕುಲಕ್ಕೆ ಕಲ್ಯಾಣದ ಮಾರ್ಗತ್ವ ತೋರಿರುವ ಇಷ್ಟಲಿಂಗ ಜನಕ, ಲಿಂಗಾಯತ ಧರ್ಮಗುರು, ಭಕ್ತಿ ಭಂಡಾರಿ, ಸ್ತ್ರೀ ಪತಿತ ದೀನ ದಲಿತ ಕುಲೋದ್ಧಾರಕ, ಮನುಕುಲದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿ, ಆ ಮಹಾ ಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷ ಮಹಾಂತರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಎನ್ನ ಆರಾಧ್ಯ ಗುರುದೈವವಾದಂಥ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ದಿವ್ಯ ಚೇತನವನ್ನು ಸ್ಮರಿಸಿ, ಇಂದು ಸುಕ್ಷೇತ್ರ ಕಗ್ಗೋಡ ಗ್ರಾಮದಲ್ಲಿ ಶರಣಜೀವಿಯಾದಂತಹ ಶಾಂತಾತಾಯಿ ಹಳ್ಳಿ ಇವರ ಸ್ಮರಣೋತ್ಸವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಇಷ್ಟಲಿಂಗ ದೀಕ್ಷೆ, ಧ್ವಜಾರೋಹಣ, ಇಷ್ಟಲಿಂಗ ದೀಕ್ಷೆ, ಸಾಮೂಹಿಕ ಇಷ್ಟಲಿಂಗ ಪೂಜೆ, ಆಮೇಲೆ ಇಷ್ಟಲಿಂಗ ಪ್ರಾತ್ಯಕ್ಷಿಕೆ ಇಷ್ಟೆಲ್ಲ ಮುಗಿಸ್ಕೊಂಡು ಈಗ ಅನುಭವ ಕಾರ್ಯಕ್ರಮ. ಅವಾಗೂ ಬೆಳಗ್ಗೆನೂ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ಬಂದು ಅವರು ಅನುಭವವನ್ನು ಮಾಡಿ ಹೋಗ್ಯಾರ. ಮನಗೂಳಿ ಕಾರಜೋಳ ಮಠದ ಗುರುಲಿಂಗಯ್ಯ ಸ್ವಾಮಿಗಳು ಬಂದು ಅವರು ಆಶೀರ್ವಾದ ಮಾಡಿ ಹೋಗ್ಯಾರ. ಇವಾಗ ಅನುಭವ ಕಾರ್ಯಕ್ರಮ. ಈ ಅನುಭವ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ನನ್ನ ಹೆತ್ತ ತಾಯಿ ಗಿರಿಜಾ ತಾಯಿಯವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಹಿರಿಯರು, ಅನುಭಾವಿಗಳು, ರಾಷ್ಟ್ರೀಯ ದಳ ಬಸವ ದಳದ ಮುಖಂಡರು, ಬಸವ ತತ್ವನಿಷ್ಠರು, ಕನ್ನಮಡಿ ಗೌಡರು ಆದಂಥ ಅಣ್ಣಾ ಸಾಹೇಬ್ ಪಾಟೀಲ್ರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಚೌಧರಿ ಅಪ್ಪ ಅವರಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಜಾಗತಿಕ ಲಿಂಗಾಯತ ಮಹಾಸಭಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಮೊದಲ ರಾಷ್ಟ್ರೀಯ ಬಸವ ದಳದ ರಾಜ್ಯಾಧ್ಯಕ್ಷರಿದ್ದರು, ಈಗ ಗೌರವಾಧ್ಯಕ್ಷರಿದ್ದರು, ಈಗ ಅದರ ಮುಂದಿನ ವಾರದ ಭಾಗ ಈಗ ಜಾಗತಿಕ ಲಿಂಗಾಯತ ಮಹಾಸಭಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಬಸವರಾಜ್ ಕೊಂಡಗುಳಿ ಅಪ್ಪವರಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ತಾಯಿಯ ಸಂಸ್ಮರಣೆಯನ್ನು, ಅವರ ಅತ್ತೆಯ ಸಂಸ್ಮರಣೆಯನ್ನು ಇಷ್ಟೊಂದು ಅರ್ಥಗರ್ಭಿತವಾಗಿ ಆಚರಿಸುತ್ತಿರುವಂತಹ ಈ ಹಳ್ಳಿಯ ಶಾಂತಾತಾಯಿಯ ಮೂವರು ಮಕ್ಕಳಲ್ಲಿ, ಮೂವರು ಸೊಸೆಯಂದರಲ್ಲಿ ಶರಣು ಶರಣಾರ್ಥಿಗಳು. ತತ್ವನಿಷ್ಠ ಅವರ ಹುಡುಗರು ಹಂಗ ಅಷ್ಟ ಲಿಂಗ ಪೂಜೆ ಮಾಡ್ಕೊಳ್ಳುವಂಥ ತತ್ವನಿಷ್ಠ ಅವರಲ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಅಪ್ಪ ಸದಾಶಿವಪ್ಪ ಅವರು ಏನು ಅವ್ರ ಪರಮಾತ್ಮನ ಸ್ವರೂಪ ಅದಾರ ಅವರು. ಎಷ್ಟು ನಾವು ಇಲ್ಲಿ ಕರೆದು ಇಲ್ಲಿ ಮ್ಯಾಗ ಕುಂದಿರ್ಸ್ಬೇಕಂದ್ರೆ ಅಲ್ಲೇ ಕೂತಾರ ಅವರು. ಅಂದ್ರೆ ಅಷ್ಟೊಂದು ಸಹಜ ಸರಳ ಸರಳ ಬದುಕು ಅಪ್ಪಂದು ಒಂದಾಗಿತ್ತು ಅಂತ ಸದಾಶಿವ ಅಪ್ಪಾರ್ಲಿ ಶರಣಾರ್ಥಿಗಳನ್ನು ಹೇಳುತ್ತಾ, ಬಸವರ ಸ್ವರೂಪರಾದಂಥ ಎಲ್ಲ ಶರಣರೇ ಶರಣೆಯರೇ ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು. ಒಂದು ಮಾತು ಹೇಳ್ತಾರೆ ಶರಣರು, ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ಬಟ್ಟಲು ಬೇರೆ ಕಂಚಲ್ಲ, ಬಾಂಡ ಒಂದೇ ಬಾಜನ ಬೇರೆ, ಬೆಳಗ್ಗೆ ಕನ್ನಡಿ ಎಣಸಿಹುದಯ್ಯ, ಅರಿದಡೆ ಶರಣ ಮರೆದಡೆ ಮಾನವ. ಶರಣ ಆಗುದು ಮಾನವ ಆಗುದು ನಮ್ಮ ಕೈಯಾಗೈತಿ. ಸದಾ ಅಲ್ಲ ಹೇಳ್ತಾರ, ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ಬಟ್ಟಲು ಬೇರೆ ಕಂಚಲ್ಲ. ಕಂಚ ಅಂದ್ರೆ ಈಗ ಭಾಳ ಮಂದಿಗೆ ಗೊತ್ತೇ ಇಲ್ಲ. ಯವ್ವ ಅಲ್ಲಿ ನಮ್ಮವ್ವ ಮಾತಾಡ್ತಾರೆ, ಕಂಚ ಅಂದ್ರೆ ಏನಿವ? ಕಂಚ ಕಂಚ ಗೊತ್ತೇ ಇಲ್ಲ. ಯಾಕಂದ್ರೆ ಸ್ಟೀಲಿನ ತಾಟ್ ತಗೊಂಬಂದಾರ ಇವ್ರ ಮನೆಗೆ ಬರೋ ಹೊತ್ನ್ಯಾಗ, ಹೌದಲ್ರಿ? ಇಲ್ಲಿ ನಮ್ಮವ್ವ ನೋಡ್ರ, ಅವ್ವ ಕಂಚಿನ ತಾಟ್ ತಗೊಂಬಂದಾರ, ಹೌದಲ್ರಿ? ಕಂಚಿನ ತಾಟ ಕಂಚಿನ ಚರ್ಗಿ ತೊಗೊಂಬಂದಾರ. ಇವರೆಲ್ಲ ಸ್ಟೀಲಿನ ತೊಗೊಂಬಂದಾರ. ಕಂಚ ಅಂದ್ರೆ ಏನ್ ಗೊತ್ತಿಲ್ಲ. ಅವಾಗ ಹಿಂದಕ್ಕೆ ಏನಿತ್ತು, ಎಲ್ಲರೂ ಕಂಚಿನ ತಾಟ್ನಾಗ ಊಟ ಮಾಡ್ತಿದ್ರು. ಅಲ್ಲಿಂದ ಯಾ ಹಿತ್ತಾಳಿ ಬೋಗಣಿ ಒಳಗೆ ಅಡಿಗೆ ಮಾಡ್ತಿದ್ರಿ. ಅಲ್ಲಿ ತಾಮ್ರದ ಕೊಡ ತಾಮ್ರ ತೆಪ್ಪೆಲೆಂದು ನೀರು ಕುಡಿತಿದ್ದೆವು, ಹೌದಲ್ರಿ? ಈಗ ಪ್ಲಾಸ್ಟಿಕ್ ಕೊಡ ನೀರು ಕುಡಿಯಾಕತ್ತೀವಿ. ಏನ್ ಕಚ್ಚ ಹಿತ್ತಾಳಿ ತಾಮ್ರ ಮತ್ತೆ ಈ ಬಂಗಾರ ಸಹಿತ ಗೊತ್ತಾಗಲ್ಲ ಇವ, ಯಾಕಂದ್ರೆ ಲಕ್ಷ ರೂಪಾಯಿ ಐತಿ, ಹೌದಲ್ರಿ? ಅವು ಸ್ವಸ್ತ ಇತ್ತು, ಮನೆ ಹಾಲ ಹೈನ ಮಾಡ್ತಿದ್ರಿ. ಒಂದೊಂದು ಹೈನಕ್ಕೂ ಎರಡು ಎರಡು ತೊಲಿ ಮೂರು ಮೂರು ತೊಲಿ ಬಂಗಾರ ಮಾಡ್ತಿದ್ರಿ, ಹೌದಲ್ರಿ? ಈಗ ಏನ್ ಮಾಡ್ಬೇಕು ಇವ್ರು? ಎಲ್ಲ ಮನ್ಯಾಗ ಟಿವಿ ನೋಡ್ಕೊತ ಕುಂದಿರ್ತಾರೆ. ಅಂದ್ರ ಉಂಬ ಬಟ್ಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ. ಅಂದ್ರ ಕಂಚಿನ ತಾಟ್ನ್ಯಾಗ ಊಟ ಮಾಡ್ತಿದ್ರು. ಕಂಚ ಅಂದ್ರೆ ಇಟ್ಟು ಪಳ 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 ಹೊಳಿಯುವಂತ ಲೋಹ ಅದು. ಅದನ್ನ ಸ್ವಚ್ಛ ತಿಕ್ಕಿ ಬಿಟ್ರೆ ಅದನ್ನೇ ಕನ್ನಡಿಗತ್ಲೆ ನೋಡ್ಕೋತಿದ್ರು. ಈಗಿಂಗತ್ಲೆ ಕನ್ನಡಿ ಇದ್ದಿದ್ದಿಲ್ರಿ ಅವಾಗ. ಕಂಚನೇ ಸ್ವಚ್ಛ ತಿಕ್ಕಿ ನೋಡ್ಕೊಂಡು ಸ್ವಚ್ಛಗೆ ಮುಖ ಕಾಣ್ತಿದ್ರು. ಅಂದ್ರ ಊಟ ಮಾಡೋ ಕಂಚ, ಮುಖ ನೋಡೋ ಕಂಚ ಬೇರೆ ಅಲ್ಲ, ಎರಡೂ ಒಂದೇ ಅದಾವ. ಊಟ ಮಾಡಕ್ ಬಳಸಿದ್ರ ಊಟದ ತಾಟ, ಸ್ವಚ್ಛಗೆ ತಿಕ್ಕಿದ್ರ ಕನ್ನಡಿ, ಹೌದ್ರಿ? ಹಂಗ ಈ ಮನುಷ್ಯ ಮತ್ತು ಶರಣ, ಈ ಮನುಷ್ಯ ಮತ್ತು ದೇವರ ಅಂದ್ರ ಬೇರೆ ಅಲ್ಲ. ಅರಿದಡೆ ಶರಣ ಮರಿದಡೆ ಮಾನವ. ಈ ಮಾತು ಬಹಳ ಮಹತ್ವದೈತಿ. ಏನು ಅರಿದಪ್ಪ ಇಲ್ಲಿ? ಸತ್ಯವನ್ನ ಅರಿಯುವುದು, ಸತ್ಯವನ್ನ ಅರಿಯುವುದು. ಏನು ಸತ್ಯ ಅಂದ್ರೆ ಏನಪ್ಪ? ಸತ್ಯ ಅಂದ್ರೆ ಏನಪ್ಪ ಅಂದ್ರ ದೇವರು. ಸತ್ಯ ಅಂದ್ರೆ ಏನು? ದೇವರು. ಆ ದೇವರನ್ನ ಅರಿಬೇಕಾಗೈತಿ. ದೇವರು ಎಲ್ಲಿ ಅದಾನ, ಹೆಂಗದಾನ, ಏನದಾನ, ಇದನ್ನ ಅರ್ಥಕೊಂಡ್ಬಿಟ್ರೆ ಮುಗಿದೋಯ್ತು. ದೇವ್ರು ಹೆಂಗದಾನಪ್ಪ ಅಂದ್ರ ಅದಕ್ಕೆ ದೇವರ ಸ್ವರೂಪವನ್ನು ಹೇಳ್ತಾರೆ ಕೇಳ್ರಿ. ಯವ್ವ, ದೇವ್ರನ್ನ ಎಲ್ಲೆಲ್ಲಿ ಮಾಡಿ ಈ ಶ್ರಾವಣ ಬತ್ತು ದೇವ್ರ ಪೂಜೆ ಮಾಡ್ತಿರ್ಲ, ಏನೇನು ಮಾಡ್ತೀರಿ? ಲಕ್ಷ್ಮೀ ಪೂಜೆ, ಮಂಗಳ ಗೌರಿ ವ್ರತ, 16 ಸೋಮವಾರ, 16 ರೀ, ಬಿಡ್ಲಾರ್ದಂಗೆ 16 16 ಸೋಮವಾರ ಇವೆಲ್ಲ ಏನೇನೋ 108 ಮಾಡ್ತೀರಿ. ಅದಕ್ಕೆ ದೇವ್ರು ಹೆಂಗದಾನ? ದೇವ್ರು ಹೆಂಗದಾನ ಅಂದ್ರ ಅಮೂಲ್ಯನು, ಅಪ್ರಮಾಣನು, ಅಗೋಚರ ಲಿಂಗವು, ಇವು ಮೂರು ತಿಳ್ಕೊಂಬಿಡೋದು. ಅಮೂಲ್ಯ ಅಂದ್ರ ಬೆಲೆ ಕಟ್ಟಕ್ ಆಗುದಿಲ್ಲ. ಈಗ ಏನ್ ಮಾಡ್ಬಿಡ್ತೀರಿ? ಲಕ್ಷ್ಮೀ ಪೂಜೆ ಮಾಡ್ತೀರಿ. ಲಕ್ಷ್ಮೀ ಪೂಜೆ ಮೊದಲೆಲ್ಲ ಹಂಗ ಮಾಡ್ತಿರು. ಈಗ ಎಲ್ಲಾರು ಒಂದೊಂದು ಚರಿಗೆ ಇಟ್ಟು ಅದ್ರ ಮೇಲೆ ಕಾಯಿ ಇಟ್ಟು ಅದಕ್ಕೊಂದು ಏನ್ ಮಾಡಕತ್ತೀರಿ? ಮೋತಿ ಹಚ್ಚಾಕತ್ತೀರಿ. ಇಲ್ಲ ಮೊದ್ಲ ಕಣ್ಣು ಹಚ್ತಿದ್ರು ಒಂದೆರಡು ತಂದು ಹಿಂಗೆ ಕಣ್ಣು, ಅದಕ್ಕೇನು ಕಣ್ಣು ಇರುದಿಲ್ಲ, ತೆಂಗಿನಕಾಯಿ ಎಲ್ಲ ಇರ್ತದ ಅದ್ರೊಳಗೆ. ಕಣ್ಣು ಹಚ್ಚಾಕತ್ತೀರ ಅಂದ್ಬಿಟ್ಟು ಮೋತಿನ ಹಚ್ಚಿ ಬಿಡತ್ತಾರ ಸೀದಾ. ಮತ್ತೆ ಅದನ್ನ ಸುಮ್ ಸಾದಾ ಮೋತಿ ಹಚ್ತೀರಿನ? ಮತ್ತೆ ಎಲ್ಲರೂ ಅನುಕೂಲಸ್ಥರದಿರಿ. ಈಗ ಬೆಳ್ಳಿ ಮೋತಿ ತಂದು ಹಚ್ತಾರ. ಮತ್ತ ಅದ್ರ ಶ್ರೀಮಂತರಿದ್ದವ್ರು ಅಂದ್ರೆ ದೊಡ್ಡ ದೊಡ್ಡ ಇಟ್ಟು ದೊಡ್ಡ ದೊಡ್ಡ ಮೂರ್ತಿ ಮೋತಿ ಹಚ್ಚಾಕತ್ತಾರ. ಅಂದ್ರ ಅಮೂಲ್ಯ, ದೇವರಿಗೆ ಬೆಲೆ ಕಟ್ಟಾಕ ಆಗುದಿಲ್ಲ. ಸದಾ ನಮ್ಮ ಅವ್ವರ ಮನೆಗೆ ಬಂದ್ರಿ, ಹೌದಲ್ರಿ? ಈಗ ನಮ್ಮ ಅವ್ವರ ಮನೆ ಇವ್ರಂತ್ರ ಆಚರಣೆ ಮಾಡಲ್ಲ, ಕೆಲವೊಬ್ರು ಹಂಗೆ ಕಾಯಿ ಇಟ್ಟಿರ್ತಾರ. ನಮ್ಮ ಮನೆ ಇಟ್ಟು ಪೂಜೆ ಮಾಡ್ಕೊಂಡ್ ಕರ್ಕೊಂಡು ಹೋಗ್ತಾರೆ. ಎದಕ್ಕಂತ ತಮ್ಮ ಸಂಭ್ರಮವನ್ನು ತೋರ್ಸಾಕ, ತಮ್ಮ ಬೆಳ್ಳಿ ಮೂರ್ತಿ ತೋರ್ಸಾಕ. ಅವು ಮುಗುನತ ತಾಳಿ ಪಾಳಿ ಎಲ್ಲ ಬ್ಯಾರೆ ಇಟ್ಟಿರ್ತಾರ ಅವ್ರಿ, ಅವ್ರೆಲ್ಲ ತೋರ್ಸಾಕ ನಮ್ಮ ಮನೆ ಕರ್ಕೊಂಡು ಹೋಗ್ತಿರ್ತಾರ. ಹಂಗ ದೇವರಿಗೆ ಬೆಲೆ ಕಟ್ತಿರ್ತಾರ. ಇವ್ರ ದೇವ್ರ ಸಾದಾ, ಇವ್ರ ದೇವ್ರ ಭಾಳ ಬೆಲೆ ಬಾಳದ್ದು. ಹಿಂಗ ಅಮೂಲ್ಯ, ದೇವರಿಗೆ ಬೆಲೆ ಕಟ್ಟಾಕ ಆಗುದಿಲ್ಲ, ಮೂಲ್ಯ ಇಲ್ಲ. ಅಮೂಲ್ಯನು ಅಪ್ರಮಾಣನು. ಯವ್ವ ಯವ್ವ, ನನ್ನಾಗ ನಿಂದ ಅನುಭವಿಸದ ಆದ್ರೆ ಭಾಳ ದಿವಸದ ಮೇಲೆ ಬಂದಿರ್ತಾರೆ, ಎಲ್ಲ ಬಳಗ ಸಿಕ್ಕಿರ್ತೈತಿ ಅಲ್ರಿ, ಮಾತಾಡ್ತಿರ್ತಾರೆ. ಅಪ್ರಮಾಣನು, ದೇವರಿಗೆ ಪ್ರಮಾಣ ಇಲ್ಲ. ಪ್ರಮಾಣ ಅಂದ್ರ ಒಂದು ಗಿದ್ನ ಐತಿ, ಇದು 1 ಕಿಲೋ ಐತಿ, ಇದು 10 ಮೀಟರ್ ಐತಿ, ಹಿಂಗೆಲ್ಲ ಅಳತೆ, ಮೂವಪ, ತೂಕ ಏನಿರ್ತಲ್ಲ, ಈಗ ಪ್ರಮಾಣ ಅಂತಾರ. ಯಾವುದೇ ಪ್ರಮಾಣಗಳು ಜಗತ್ತಿನ ಪ್ರಮಾಣಕ್ಕೆ ನಿಲುಕಲಾರ್ದಂತವ ಪರಮಾತ್ಮ, ಪ್ರಮಾಣಕ್ಕೆ ನಿಲುಕಲಾರ್ದಂತವ ಅವ ಬಹಳ ದೊಡ್ಡ ದೇವರದನ. ದೇವರ ಸಣ್ಣವಿಲ್ಲ, ಅಗಮ್ಯ ಅಗೋಚರ. ಮತ್ತ ಅಗೋಚರ ದೇವ್ರ ಇಷ್ಟಿದ್ರು ಕಣ್ಣಿಗೆ ಕಾಣುದಿಲ್ಲ, ದೇವರ ಕಣ್ಣಿಗೆ ಕಾಣುದಿಲ್ಲ. ಯಾವ್ದಾರೆ ಕಣ್ಣಿಗೆ ಕಾಣ್ತಿತ್ತಂದ್ರ ಅದು ದೇವರ ಅಲ್ಲ. ಇದು ಬಾಳೆ ಗಿಡ ಕಣ್ಣಿಗೆ ಕಾಣತೈತಿಲ್ಲ, ಅದು ಇದು ಕಣ್ಣಿಗೆ ಕಾಣ್ತೈತಿಲ್ರಿ ಇವ ಎಲ್ಲ ಇವಾಗ ಕಣ್ಣಿಗೆ ಕಾಣತೈತಿದ, ಇದು ದೇವ್ರನ ಅಲ್ಲ, ಹೌದಲ್ರಿ? ಅಲ್ಲಿಂದ ಇದು ಕನ್ನಡ ಐತಿ, ದೇವ್ರ ಕಣ್ಣಿಗೆ ಕಾಣತೈತಿಲ್ಲ, ದೇವ್ರ ಅನ್ನೋದು ಅಲ್ಲ. ಇಲ್ಲೊಂದು ಇಲ್ಲಿ ಕಾಂಬ ಐತಿದ, ಈ ಕಾಂಬ ಕಣ್ಣಿಗೆ ಕಾಣತೈತಿ ಇಲ್ರಿ? ಇವಾಗ ಕಾಣತೈತೆ ನೀವ ಕಾಣ್ತಿಲ್ಲ. ಕಾಣೋದು ಯಾವ್ದೈತಿಲ್ಲ ಅದು ಯಾವ್ದು ದೇವರ ಅಲ್ಲ. ಆದ್ರೆ ಏನ್ ಮಾಡಿದ್ರಿ, ಮನ್ಯಾಗ ಒಂದ್ ನಡುಗಂಬಕ್ಕೆ ಹೋಗಿ ಲಕ್ಷ್ಮಿ ಅಂತ ಕೂತೀರಿ, ಮಾಡಕತ್ತೇ ಇಲ್ರಿ ಲಕ್ಷ್ಮಿ? ಅಲ್ಲಿ ಹೊರಸ್ಲ ಕಣ್ಣಿಗೆ ಕಾಣ್ತೈತಿ, ಯಪ್ಪ ಹೊರಸಲ್ ಕೊದಿ ಮಾಡಪ್ಪ, ದಾಟಿಡು ಹೆಜ್ಜಿ ಲಕ್ಷ್ಮಿ. ಮನ್ಯಾಗ ಒಂದೇನು ಬಿಸುಕಲ್ಲ, ಒಂದು ಬಾಟ್ಲ, ಚರಿಗೆ, ವಾಟಿಗೆ, ತಾಟ ಆಯ್ತು ಅಂದ್ರೆ ಯಪ್ಪ ತಾಟ ಬಡಿಸ್ಬೇಡ, ಲಕ್ಷ್ಮಿ ಲಕ್ಷ್ಮಿ. ಅದಕ್ಕೆ ಬಸವ ತಂದೆಗೆ ಹೇಳಿದ್ರು, ಗಿಣ್ಣು ಬಟ್ಟಲ ಬಿಲ್ಲ ನಾರಿ ಬಟ್ಟಲ, ಹೊಸ್ತಿಲು ಬಟ್ಟಲ, ಅಲ್ಲಿಂದ ದೈವ ಕಂಬ ಬಟ್ಟಲ, ದೇವ ದೈವ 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 ಎಂದು ಕಾಲಿಡಲೆಂಬಿಲ್ಲ. ಕಸಬರಿಗೆ ದೇವರ ಏನ್ ದೇವರ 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 ಅಂತ ಹಿಂಗೆ ಮಾಡ್ಕೊಂಡು ನಮ್ಮ ಬದುಕವನ್ನ ಕಷ್ಟ ಮಾಡಾಕತ್ತೀವಿ. ಅದಕ್ಕ ಅಗೋಚರ ದೇವ್ರ ಹೆಂಗದನ್ರಿ? ಕಣ್ಣಿಗೆ ಕಾಣಂಗಿಲ್ಲ, ಅಗೋಚರ ಅದನ. ಮತ್ತ ಅಂತ ದೇವ್ರ ಬರಂಗಿಲ್ಲ ಹೋಗಂಗಿಲ್ರಿ. ಇವ್ ದೇವ್ರುಗಳು ಬರ್ತಾವ ಗೊತ್ತದಲ್ರಿ? ಭಾಳ ಮಂದಿ ಬರ್ತಾವಲ್ರಿ ದೇವ್ರ. ಏನ್ ಮಂದಿ ಯವ್ವ ಏನಾಯ್ತು ಏನು ಎಲ್ಲವೂ ಬಂದಾಳ ಎಲ್ಲವ ಅಲ್ಲ, ಜಗತ್ತಿನೊಳಗೆ ಎಲ್ಲವೂ ಬರಕ್ ಸಾಧ್ಯ ಐತೆನ? ಅದು ಬರಂಗಿಲ್ಲ ಹೋಗಂಗಿಲ್ಲ, ಹೌದಲ್ರಿ? ಎಲ್ಲವನ್ನ ಸ್ವರೂಪ ಹೆಂಗೈತಿ? ಜಗಲಾಗಲ್ಲ, ಮುಗಿಲಾಗಲ್ಲ, ಮಿಗೆಯಾಗಲ್ಲ, ನಿಮ್ಮಗಲ್ಲ ಅಂತ ದೊಡ್ಡ ಎಲ್ಲವ ಈಕಿ ಒಳಗೆ ಬರ್ತಾನ, ಇವನ್ ಒಳಗೆ ಬರ್ತಾನ, ಬರಂಗಿಲ್ಲ. ದುರ್ಗವ್ ಬಂದ್ರ ದುರ್ಗವ್ ಬರಕ್ ಸಾಧ್ಯ ಐತೆ? ಜಗತ್ ವ್ಯಾಪಿ ಆದ ದುರ್ಗವ್ ಬರ್ತಾಳ, ದ್ಯಾಮವ್ ಬರ್ತಾಳ, ಬರಕ್ ಸಾಧ್ಯ ಇಲ್ಲ. ಹಿಂಗ ಏನಾಯ್ತ್ರಿ? ಅದಕ್ಕ ಇಂಥ ದೇವರ ಬರಕ್ ಸಾಧ್ಯ ಇಲ್ಲ. ಈಗ ಯಾರೇ ಬರ್ತಾವು ಅಂತ ಹೇಳ್ಕೇರ್ ನಾಟಕ ಮಾಡತ್ತಿದ್ದಾರ ಅಂದ್ರ ನೀವು ತಿಳ್ಕೊಂಡ್ಬಿಡ್ಬೇಕು, ಅವರು ಹೊಟ್ಟಿ ಉಪಜೀವನಕ್ಕೆ ಮಾಡಾಕ್ತಾರ. ಯಾವ ಎದಕ್ ಮಾಡ್ತಾರ? ಹೊಟ್ಟಿ ಉಪಜೀವನಕ್ಕ. ಒಂದ್ ದಿವಸ ಸಿದ್ದರಾಮಯ್ಯನವ್ರ ಅಕ್ಕಿ ಕೊಡ್ತಾರ, ಅವ್ರ ಮನಿ ಮನಿ ಓಣ ಹಾಕ್ತಿರ್ಲ, ಅಕ್ಕಿ ಕೊಡ್ತಾರ, ಒಂದ್ ನಾಲ್ಕು ದುಡ್ಡು ಕೊಡ್ತಾರ. ಅದಕ್ಕೆ ಹಿಂಗೆ ಮನಿ ಮನಿ ಬೇಡ್ಕೊಂಡು ಬೇಡ್ಕೊಂಡು ತಿನ್ರಿ, ಯಾರು ಬೇಡ್ತಾರ. ಆದ್ರೆ ದೇವ್ರ ಹೆಸರ್ನ್ಯಾಗ ದೇವ್ರು ನನಗೆ ಬರ್ತಾನಂತೆ ಹಿಂಗೆ ಬೇಡಬೇಡ್ರಿ. ಯಾಕ ಭಿಕ್ಷೆ ಬೇಡ್ಕೊಂಡು ತಿನ್ರಿ ಕಷ್ಟ ಇತ್ತಂದ್ರ, ಆದ್ರೆ ದೇವ್ರ ಹೆಸರ ಮೇಲೆ ಬೇಡಬೇಡ್ರಿ. ಅದಕ್ಕೆ ಯಾವುದು ಬರುದು ಹೋಗುದು ಮಾಡಂಗಿಲ್ಲ. ಗುಡ್ಡಾಪುರದ ಹನುಮ ತಾಯಿ ಬಂದಳ್ತಾರ, ಅಕ್ಕ ಮಹಾದೇವಿ ತಾಯಿ ಬಂದ್ರಳಾಗ್ತಾರ. ಈಗ ಎಂಥ ಅಕ್ಕ ಮಹಾದೇವಿ ತಾಯಿ, ಎಂಥ ಗುಡ್ಡಾಪುರದ ಹನುಮ ತಾಯಿ ಬರ್ತಾಳ್ರಿ ಅಂತಾರ. ಏನು ಹಣೆ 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 ಬಡ್ಕೋಬೇಕು. ಅದಕ್ಕೆ ಯಾ ದೇವ್ರ ಬರಂಗಿಲ್ಲ ಹೋಗಂಗಿಲ್ಲ. ಅವ್ರು ಯಾವ್ದಾರ ಬರಕ್ಕಾಗತ್ತೈತಿ ಹೋಗ್ತೈತಿ ಅಂದ್ರೆ ಅವ್ರು ಮೋಸ ಮಾಡಾಕ್ತಾರ ತಿಳ್ಕೊಬೇಕು, ಅವ್ರು ಹುಚ್ಚರದಾರ ತಿಳ್ಕೊಬೇಕು. ಅದಕ್ಕೆ ನಾವು ಜ್ಞಾನಿಗಳಾದವರು ಹಂಗೆ ಇದು ದೇವರ ಸ್ವರೂಪ ಐತಿ. ಅದಕ್ಕೆ ದೇವ್ರು ಎಲ್ಲಿ ಅದನಪ್ಪ ಅಂದ್ರ ನಿರಾಕಾರವಾದ ರೂಪದಾಗದಾನ. ಆ ನಿರಾಕಾರವಾದಂಥ ರೂಪದಲ್ಲಿರುವ ದೇವರನ್ನೇ ಸಾಕಾರ ರೂಪವಾಗಿ ನಮಗೆ ಇಷ್ಟಲಿಂಗ ರೂಪದಾಗ ಕೊಟ್ಟಾರ. ಬಸವಣ್ಣನವರು ಇಷ್ಟಲಿಂಗ ರೂಪದಾಗ ಕೊಟ್ಟಾರ. ಆ ನಿರಾಕಾರವಾದ ದೇವರು ಬೇರೆ ಅಲ್ಲ, ನಮ್ಮ ಕೈಯ ಗುರುಗಳು ಕರುಣಿಸಿಕೊಟ್ಟ ಇಷ್ಟಲಿಂಗ ಬೇರೆ ಅಲ್ಲ. ನಾವು ದೇವ್ರನ್ನ ಎಲ್ಲಿ ಕಾಣ್ಬೇಕ್ರಿ? ಇವ ಇಷ್ಟಲಿಂಗದಲ್ಲಿ ಕಾಣಬೇಕು. ದೇವ್ರ ಕಣ್ಣಿಗೆ ಕಾಣ್ಲಾರ್ದನ್ನ ಕಣ್ಣಿಗೆ ಕಾಣಂಗ್ ಮಾಡಿ ಬಸವಣ್ಣನವ್ರು ಕೊಟ್ಟಾರ. ಅದಕ್ಕ ನಾವು ಇಲ್ಲಿ ದೇವ್ರನ್ನ ಕಾಣಬೇಕು. ಮತ್ತೆ ದೇವ್ರನ್ನ ಎಲ್ಲಿ ಕಾಣಬೇಕಪ್ಪ ಅಂದ್ರ ದೇವ್ರನ್ನ ನಮ್ಮ ಒಳಗ ನಾವು ಕಾಣಬೇಕು. ದೇವ್ರನ್ನ ಹೊರ ಹುಡುಕ್ಯಾಡಬಾರ್ದು, ನಮ್ಮ ಒಳಗ ನಾವು ಕಾಣಬೇಕು. ಒಂದು ಕಬೀರ್ ದಾಸರ ದುವಾ ಹೇಳ್ತಾರೆ, ಹೇಳ್ತೀರಿ ಎಲ್ಲರೂ ನನ್ನ ಜೊತೆ? ಅಂದ್ರೆ ಗಟ್ಟಿ ಹೇಳ್ರಿ. ಪ್ರಸಾದಕ್ಕೆ ಏನ್ ಮಾಡ್ರಿ ಅಪ್ಪ? ಏನ್ ಮಾಡ್ರಿ? ಹಾ, ಡ್ರೈ ಜಾಮೂನ ಮತ್ತೆ ಚಪಾತಿ ಪಲ್ಯ ನಮ್ಮ ಮಸ್ತ್ ಐತ್ರಿ. ದೋಹ ಗಟ್ಟಿ ಹೇಳ್ರಿ, ಎಡೆ ಜಾಮೂನ್ ತೊಗೊಳತ್ರಿ. ತೀರ್ಥಯಾತ್ರೆಗೆ ಫಲವೊಂದು, ಯಾವ ಹೊಕ್ಕಿಲ್ಲ ಪ್ರವಾಸ. ತೀರ್ಥಯಾತ್ರೆಗೆ ಫಲವೊಂದು,
ತೀರ್ಥಯಾತ್ರೆಗೆ ಫಲವೊಂದು,
ಸಜ್ಜನ ಸಂಘಕ್ಕೆ ನೂರು,
ಸಜ್ಜನ ಸಂಗಕ್ಕೆ ನೂರು,
ಸಜ್ಜನ ಸಂಘಕ್ಕೆ 100,
ಸಜ್ಜನ ಸಂಘಕ್ಕೆ 100,
ಆತ್ಮ ಸಂಗಾತಕ್ಕೆ ಹಲವು ಫಲಗಳು,
ಆತ್ಮ ಸಂಗಾತಿಗೆ ಹಲವು ಫಲಗಳು,
ಆತ್ಮ ಸಂಗಾತಕ್ಕೆ ಅನಂತ ಫಲಗಳು,
ಆತ್ಮ ಸಂಗಾತಿಗೆ ಅನಂತ ಫಲಗಳು.
ಇದು ಸಂತರ ಮತವು
ಇದು ಸಂತರ ಮತವು.
ಕಬೀರ, ಇದು ಸಂತರ ಮತವು.
ಕಬೀರ, ಇದು ಸಂತರ ಮತವು.
ಸಂತರು ಅಂದ್ರ ಜ್ಞಾನಿಗಳು. ಜಗತ್ತಿನೊಳಗೆ ಸತ್ಯವಾದಂಥ ತತ್ವವನ್ನು ಯಾರು ಬಿತ್ತಾರಲ್ಲ ಅವ್ರಿಗೆ ಸಂತರು ಅಂತಾರ. ಸಂತರು ಏನು ಹೇಳಕತ್ತಾರಪ್ಪ ಅಂದ್ರ, ನಾವು ತೀರ್ಥಯಾತ್ರ ಮಾಡ್ಕೋತ ಹೋದೆ ಅಂದ್ರ, ನೀವು ಹೋರಿ ಪ್ರವಾಸಕ್ಕೆ ಹೋರಿ, ಗೋವಾಕ್ಕೆ ಹೋರಿ, ಎಲ್ಲೆಲ್ಲ ಗುಡ್ಡಗಾಡು ನೋಡಕ್ ಹೋರಿ, ಹಿಮಾಲಯ ನೋಡಕ್ ಹೋರಿ, ಪ್ರವಾಸ ಹೋರಿ, ಅಲ್ಲಿ ದೇವ್ರದಾನತ್ತ ಹೋಗ್ಬೇಡ್ರಿ. ಅಲ್ಲೆಲ್ಲಿ ಗುಡ್ಡಾಗ, ತೆಗ್ನ್ಯಾಗ, ಗವ್ಯಾಗ ಎಲ್ಲಾರು ಸುಡುಗಾಡ್ದ ದೇವ್ರ ಇಲ್ಲ, ಅಲ್ಲೆಲ್ಲ ಹೋಗುದು ವ್ಯರ್ಥ. ಅದ್ರದ್ದು ಫಲ ಏನಪ್ಪ ಅಂದ್ರೆ ಒಂದು ಫಲ ಮನರಂಜನೆ ಆಕ್ಕದ. ಆಮೇಲೆ ಸಜ್ಜನ ಸಂಘಕ್ಕೆ 100 ಫಲ ಅಂದ್ರ ಹಿಂಗೆಲ್ಲ ಶರಣರೆಲ್ಲರೂ ಕುತ್ಕೊಂಡು ಮಾತಾಡಕತ್ತಂದ್ರ, ವಚನಗಳನ್ನ ಅನುಭವ ಮಾಡಕತ್ರ 100ರಷ್ಟು ಫಲ ಬರ್ತೈತಿ. ಮತ್ತೇನು ಕುತ್ಕೊಂಡು ಲಿಂಗ ಪೂಜೆ ಮಾಡ್ಕೊಂಡ್ರಿ ಅಂದ್ರ, ನಿಮ್ಮ ಜೊತೆ ನೀವೇ ಕಳೆದ್ರಂದ್ರ, ಎಲ್ಲಾರು ಹೆಚ್ಚಿನ ಸಮಯ ನಾವು ಎಲ್ಲಿ ಕಳ್ಯಾಕತ್ತೇವು? ನಮ್ಮ ಗಂಡನ ಜೊತೆ, ನಮ್ಮ ಹೆಂಡತಿ ಜೊತೆ, ನಮ್ಮ ಎಮ್ಮಿ ಜೊತೆ, ನಮ್ಮ ಮನಿ ಜೊತೆ, ನಮ್ಮ ಉದ್ಯೋಗ ಜೊತೆ, ಹೌದಲ್ಲ, ನಮ್ಮ ಬಂಧುಗಳ ಜೊತೆ, ನಮ್ಮ ಗೆಳೆಯರ ಜೊತೆ ಇಲ್ಲಿ ಕಳ್ಯಾಕತ್ತೇವು. ನಮ್ಮ ಜೊತೆ ನಾವು ಸಮಯ ಕೊಡಕತ್ತಿಲ್ಲ. ನಮ್ಮ ಜೊತೆಗೆ ನಾವು ಸಮಯ ಕೊಡಬೇಕು. ನಮ್ಮ ಜೊತೆಗೆ ನಾವು ಸಮಯ ಕೊಡೋ ಸಲುವಾಗಿ ಆತ್ಮ ಸಂಗಾತಕ್ಕೆ ಅನಂತ ಫಲಗಳು. ಅದು ಇಷ್ಟ ಅಷ್ಟ ಲೆಕ್ಕನೇ ಇಲ್ಲ, ಅನಂತ ಫಲಗಳದಾವ ಅಂತೇಳಿ ಕಬೀರದಾಸರು ಹೇಳ್ತಾರ. ಅದಕ್ಕ ನಾವು ದೇವ್ರನ್ನ ಹೊರಗಡೆ ಅದಾನಂತ ಹುಡುಕಬಾರ್ದು. ದೇವ್ರ ಎಲ್ಲಿ ಅದಾನ್ರಿ? ದೇವ್ರ ಎಲ್ಲಿ ಅದಾನ ಇವ? ನಮ್ಮ ಒಳಗ ಅದಾನ. ಯವ್ವ, ದೇವ್ರ ಎಲ್ಲಿ ಅದಾನ ಯವ್ವ? ಯವ್ವ, ಎಲ್ಲಿ ಅದಾನ ದೇವ್ರ? ದೇವ್ರ ಎಲ್ಲಿ ಅದಾನ ಇವ? ಯವ್ವ ಹೇಳವ್ವ, ದೇವ್ರ ಎಲ್ಲಿ ಅದಾನ? ಏ ಹೋಗೋಣ ಎಲ್ಲ, ನಾ ಲಕ್ಷ್ಮೀ ಪೂಜೆ ಮಾಡಾಕಿದ್ದೇನ್ರಿ ಶುಕ್ರವಾರ, ಹೆಂಗೆ ಹೇಳತ್ತೀರನ? ಇಲ್ಲ, ದೇವ್ರ ನಮ್ಮ ಒಳಗೆ ಅದಾನಿವ. ದೇವರ ನಿರಾಕಾರ ಆಗ್ಯದನ. ನಿರಾಕಾರ ಇರೋದು ದೇವ್ರನ್ನ ಲಿಂಗ ರೂಪವಾಗಿ ಸಾಕಾರ ಮಾಡಿ ಬಸವಣ್ಣವ್ರು ಕೊಟ್ಟಾರ. ಲಿಂಗ ಬೇರೆ ಅಲ್ಲ, ನಿರಾಕಾರ ದೇವರವರಲ್ಲ, ಅವು ಎರಡೂ ಬೇರೆ ಅಲ್ಲ, ನನ್ನ ಒಳಗಿರುವಂಥ ದೇವರ ಬೇರೆ ಅಲ್ಲ, ಇವು ಮೂರೂ ಬೇರೆ ಅಲ್ಲ. ಆ ದೇವ್ರ ನನ್ನಂತೆ ಕಷ್ಟೇ ಅದ, ನನ್ನಂತೆ ಕಷ್ಟ ಇಲ್ಲ, ಜಗತ್ತಿನ ಎಲ್ಲ ಮನುಷ್ಯರಂತೆ ಕದಾನ. ಹೆಣ್ಣು ಗಂಡು, ಬಡವ ಬಲ್ಲಿದ, ಶ್ರೀಮಂತ, ಕುಂಟ ಕುಡ್ಡ, ರೋಗಿ ಪಾಪಿ, ಏನದಲ್ಲ ಎಲ್ಲ ಮನುಷ್ಯರಂತೆ, ಬರೇ ಮನುಷ್ಯರಂತೆ ಕಷ್ಟೇ ಅದಾನ. ಸಕಲ ಜೀವರಾಶಿಗಳೆಲ್ಲ ದೇವರದನ. ಅದಕ್ಕೆ ಬಸವಣ್ಣನವ್ರು ಸಕಲ ಜೀವಾವಳಿಗೆ ಲೇಸನ್ನೇ ಬಯಸುವವನು ಕೂಡಲ ಸಂಗನ ಶರಣರು ಅಂತ ಹೇಳಿದ್ರು. ಅದಕ್ಕೆ ನಮಗೆ ಇಲ್ಲೆಲ್ಲರೂ ಏನದಿರಲ್ಲ, ತಾವೆಲ್ಲರೂ ಬಸವಣ್ಣನ ತಾವೆಲ್ಲರೂ ಪರಮಾತ್ಮನ ಸ್ವರೂಪರೇ ಇದ್ದೀರಿ. ನಮ್ಮ ಕಣ್ಣಿಗೆ ಕಾಣುವಂಥ ಎಲ್ಲ ಜೀವ ಜಗತ್ತು ಎಲ್ಲ ಏನೈತಲ್ಲ, ಅದು ಎಲ್ಲ ಏನು ಯವ್ವ? ನಮ್ಮ ಕಣ್ಣಿಗೆ ಕಾಣಂತ ಇಲ್ಲಿ ನನ್ನ ಮಗಲ್ ಕೂತಾಳ, ಅದು ಅಜ್ಜಿ ಯಾರವ? ಯಾರದು? ದೇವರ.
ಹಾ, ಹೌದಿಲ್ವ? ಇದು ಮುಂದೆ ಕೂತವ ಯಾರು? ದೇವ್ರ. ಇಲ್ಲಿ ಎಲ್ಲಾರು ಕೂತವ್ರು ಯಾರು? ದೇವ್ರ. ಜಗತ್ತಾಗ ಇರೋರು ಎಲ್ಲಾರು ಯಾರು? ದೇವ್ರ. 33 ಕೋಟಿ ದೇವ್ರ ಅಂತ ಹೇಳ್ತಾ ಗೊತ್ತದಲ್ಲ ಕತಿ ಒಳಗ್. ದೇವ್ರ ಎಟ್ಟಂದ್ರ 33 ಕೋಟಿ ಅಂದ್ರ ಅದನ್ನ ಯಾವಾಗ ಹೇಳ್ಯಾರಲ್ಲ, ಇಡೀ ಪ್ರಪಂಚದ ಜನಸಂಖ್ಯೆ ಎಟ್ಟಿತ್ತಂದ್ರ 33 ಕೋಟಿ ಇತ್ತು. ಈಗ ಅಕಸ್ಮಾತ್ ದೇವ್ರುಗಳು ಎಟ್ಟದಾವ ಅಂತ ಕೇಳಿದ್ರ 850 ಕೋಟಿ ಅಂತ ಹೇಳ್ಬೇಕು. ಯಾಕ ದೇವ್ರಗಳ ಸಂಖ್ಯೆ ಅಷ್ಟಾಗೈತಿ, ಮನುಷ್ಯರ ಸಂಖ್ಯೆ ಜಗತ್ತಿನಾಗ ಅಷ್ಟಾಗೈತಿ, 850 ಕೋಟಿ ಆಗೈತಿ ಅಂತ ಹೇಳ್ತಾರ. ಅದಕ್ಕೆ ಕಾಣೋರೆಲ್ಲರೂ ದೇವರೇ ಅದಾರ. ಯಾವ ಒಂದ್ ನಿಮಿಷ ನಿಂತು ಬಿಡ್ರಿ ಅಲ್ಲೇ. ಕಾಣೋರೆಲ್ಲಾರು ಏನದಾರಲ್ಲ ಇಲ್ಲಿ ಕೇಳ್ರಿ, ಕಣ್ಣಿಗೆ ಕಾಣೋರೆಲ್ಲಾರು ಯಾರು? ದೇವ್ರೇ ಅದಾರ. ನಾ ಯಾರ ಜೋಡಿ ಮಾತಾಡಕ್ತೀನಿ ಈಗ? ದೇವ್ರ ಜೋಡಿ ಮಾತಾಡಕ್ತೀನಿ, ಹೌದಿಲ್ರಿ? ಈ ಸಲ ಪ್ರಸಾದ ತಯಾರು ಮಾಡಕತ್ತಾರ ಯಾರು? ದೇವ್ರೇ ತಯಾರು ಮಾಡತ್ತಾನ. ಈ ಪ್ರಸಾದ ಮಾಡೋರು ಯಾರು? 3 ಜಾಮೂನ್ ತಿನ್ನೋರು ಯಾರು? ಹೌದಲ್ರಿ? ನನಗೆ ಶುಗರ್ ಬಂದೈತಿ, ನಾ ಅರ್ಧನೇ ತಿನ್ನೋರು ಯಾರು? ದೇವ್ರೇ. ಅಂದ್ರ ನಾ ಬದುಕಾಕತ್ತಿದ್ದೆ, ಎಲ್ಲಿ ಬದುಕಾಕತ್ತೀನಿ ಅಂದ್ರ ದೇವ್ರ ಜೊತೆನೇ ಬದುಕಾಕತ್ತೀನಿ. ಈ ಅರಿವು ನಮಗ ಇಷ್ಟಲಿಂಗ ಪೂಜೆಯಿಂದ ಬರ್ತೈತಿ, ವಚನಗಳನ್ನ ಅಧ್ಯಯನ ಮಾಡೋದ್ರಿಂದ ಬರ್ತೈತಿ, ಶರಣರ ಸತ್ಸಂಗದಿಂದ ಬರ್ತೈತಿ. ಅದಕ್ಕೆ ನಾವು ದೇವ್ರ ಜೊತೆನೇ ಅದೇವಿ, ದೇವ್ರೇ ನಮ್ಮ ಮುಂದೆ ಅದಾನಪ್ಪ ಅಂದ್ರ ಯಾರಿಗೇನು ಮೋಸ ಮಾಡೋದೈತಿ? ಹೌದಿಲ್ಲ? ಅದಕ್ಕೆ ಜೇಡರ ದಾಸಿಮಯ್ಯ ತಂದೆಗಳು ಒಂದು ಮಾತು ಹೇಳ್ತಾರ, ನಾನೊಂದು ಸುರಗಿಯನು ಏನೆಂದು ಹಿಡಿಯಲಿ. ಸುರಗಿ ಅಂದ್ರೆ ಹತಾರ್ರಿ. ನಾನೊಂದು ಸುರಿಗೇನು ಏನೆಂದು ಹಿಡಿಯಲಿ, ಏನ ಕಿತ್ತಿ ಏನ ಇರಿಯಲಿ, ಏನು ತಗೊಂಡು ಯಾರಿಗೆ ಚುಚ್ಚಲಿ, ಯಾರಿಗೆ ಚುಚ್ಚಲಿ? ಎಲ್ಲಾರು ಯಾರದಾರ ನನ್ನ ಮುಂದ? ದೇವ್ರೇ ಅದಾನ, ಹೌದಲ್ಲ? ಆ ದೇವ್ರಿಗೆ ಚುಚ್ಚಲಿ ನಾನು? ಜಗವೆಲ್ಲ ನೀನೇ ಆಗಿಪ್ಪೆ ಕಾಣ ರಾಮನಾಥ, ಜಗತ್ತೆಲ್ಲ ನೀನೇ ಆಗಿ ಅಂದ್ರ ನಾ ಹೆಂಗ ಕೊಲೆ ಮಾಡಲಿ, ಹೆಂಗ ಮೋಸ ಮಾಡಲಿ, ಹೆಂಗ ಅನ್ಯಾಯ ಮಾಡಲಿ, ಹೆಂಗ ಇನ್ನೊಬ್ಬರಿಗೆ ಕೆಟ್ಟದಾಗಿ ಬದುಕು ಸಾಗಿಸಲಿ? ಅದಕ್ಕೆ ನಾವು ಇದನ್ನ ತಿಳಿಸಿಕೊಡುವಂಥದ್ದು ಯಾವ್ದಪ್ಪ ಅಂದ್ರ ಬಸವ ಧರ್ಮ ವಚನಗಳು. ಈ ವಚನಕ್ಕೆ ತಕ್ಕದಾಗಿ ನಡೆದಂಥದ್ದು ಯಾವ್ದಪ್ಪ ಅಂದ್ರ ನಮ್ಮ ಶಾಂತಮ್ಮ ತಾಯಿಯವರು. ಅದಕ್ಕೆ ಅವರು ಸ್ವಸ್ತ್ಯಾರು, ಮಕ್ಕಳು, ಮೊಮ್ಮಕ್ಕಳು, ಓಣ್ಯನವರು, ಇವ್ರೆಲ್ಲಾರನ್ನ ಏನ ತಿಳ್ಕೊಂಡಿದ್ರು ಅವರು? ಯವ್ವ, ಎಲ್ಲಾರನ್ನ ಏನ ತಿಳ್ಕೊಂಡಿದ್ರು? ದೇವ್ರ ತಿಳ್ಕೊಂಡಿದ್ರು. ಅದಕ್ಕ ಬೇಕಿಲ್ಲ ಅವರು. ಯಾಕಂದ್ರೆ ಇವೆಲ್ಲ ಯಾವುವು? ಇವೆಲ್ಲ ಕಣ್ಣಿಗೆ ಕಾಣು ಯಾವುವು? ದೇವ್ರ ತಿಳ್ಕೊಂಡಿದ್ರು. ಅಂತ ಶಾಂತಾಬಾಯಿ ತಾಯಿಯವರ ಜೀವನ ನಮಗೆಲ್ಲರಿಗೂ ಮಾರ್ಗದರ್ಶನ ಆಗಿರ್ಲಿ. ಅದಕ್ಕೆ ನಾವು ದೇವರ ಜೊತೆನೇ ಬದುಕಾಕತ್ತೀವಿ ಅಂದ್ರೆ ಆನಂದ ಆನಂದವಾಗಿ ಬದುಕೋತ ನಮ್ಮ ಬದುಕನ್ನು ಸಾರ್ಥಕ ಬಡಿಸಿಕೊಳ್ಳೋಣ. ಈಗ ನಮ್ಮ ಮನೆಯಲ್ಲಿ ನಡೆಯುವಂಥ ಎಲ್ಲ ಕಾರ್ಯಗಳು ಅಲ್ಲೇ ನಿಂತ್ಕೋರಿ, 2 ನಿಮಿಷ, 2 ನಿಮಿಷ ನಿಂತ್ಕೋರಿ. ನಮ್ಮ ಮನೆಯಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳನ್ನ ನಿಜ ಆಚರಣೆಯ ಮೂಲಕ ಮಾಡಬೇಕು. ನಿಜ ಅಂದ್ರ ಸತ್ಯ, ಸತ್ಯ ಆಚರಣೆಗಳ ಮುಖಾಂತರ ಮಾಡಬೇಕು. ಹೋಮ ಹವನ ಇಂಥವೆಲ್ಲ ನಾವು ಲಿಂಗಾಯತರಾದವರು ಈ ಕಾಲ್ಪನಿಕ ದೇವರ ಪೂಜೆ ಅಂತ ಇಂಥವು ಯಾವ ವೃತ ನಿಯಮ ಇಂಥವು ಯಾವ ಸುಡುಗಾಡ ಮಾಡಬಾರ್ದು. ಕೇವಲ ಇಷ್ಟಲಿಂಗ ಪೂಜೆ ಮಾಡ್ಕೋಬೇಕು.
ಆಮೇಲೆ ಕಾಯಕ ಮಾಡ್ಬೇಕು, ದುಡಿಬೇಕು, ದಾಸೋಹ ಮಾಡ್ಬೇಕು ಸಮಾಜಕ್ಕೆ. ನನಗ ಆ ದುಡಿದು ಬಂದಿದ್ರ ಸ್ವಲ್ಪ ಉಳಿದಿದ್ದೆಲ್ಲ ಸಮಾಜಕ್ಕತೆ ದಾಸೋಹ ಮಾಡ್ಬೇಕು. ಎಲ್ಲರ ಕಣ್ಣಿಗೆ ಕಾಣೋರೆಲ್ಲ ದೇವ್ರ ತಿಳ್ಕೊಂಡು ಅವ್ರ ಸೇವಾ ಮಾಡ್ಕೋತ ಆನಂದವಾಗಿ ಬದುಕುವಂಥ ಮಾರ್ಗ ಇದು ಬಸವ ಮಾರ್ಗ ಐತಿ. ಈ ಮಾರ್ಗ ಹಿಡಿದು ನಾವು ನೀವೆಲ್ಲ ಸಾಗೋನು. ನಮ್ಮ ಮನೆಯಲ್ಲಿ ಏನೇ ಕಾರ್ಯ ನಡೀಲಕ್ಕ ಎಲ್ಲ ಕಾರ್ಯಗಳನ್ನು ನಿಜಾಚರಣೆಯ ಮೂಲಕ ಮಾಡೋನು. ಮೂಢನಂಬಿಕೆ, ಕಂದಾಚಾರ, ಅಂಧಭಕ್ತಿ, ಅಂಧಶ್ರದ್ಧೆ ಇಂಥಕ್ಕನ್ನೆಲ್ಲ ಬಿಟ್ಟು ಬಿಡೋನು. ಸತ್ಯವಾದಂಥ ಮಾರ್ಗದಲ್ಲಿ ನಾವು ನೀವೆಲ್ಲರೂ ಸಾಗೋನು. ಸಾಕು, ಇಲ್ಲಿಗೆ ಅನುಭವ ಮುಗಿಸೋನು. ಎಲ್ಲರ ಕೈ ಮುಕ್ಕೊಂಡು ಕುಂದ್ರಿ, ನನ್ನ ಜೊತೆ ಒಂದು ನಾಲ್ಕು ಮಾತು ಹೇಳ್ಬಿಡ್ರಿ, ಮುಗಿಸ್ಬಿಡೋಣ್ರಿ. ಗಟ್ಟಿಯಾಗಿ ಹೇಳ್ಬೇಕ್ರೆ ಜಾಮೂನು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಜಗದಲ್ಲಿ ನನಗೆ ಯಾರೂ ವೈರಿಗಳಿಲ್ಲ. ನನ್ನ ಅಂತರಂಗದ ದುರ್ಗುಣಗಳೇ ನನ್ನ ವೈರಿಗಳು. ಇಷ್ಟಲಿಂಗ ತತ್ವ ಜಗದಲ್ಲಿ ಹಬ್ಬಲಿ, ವಚನಗಳ ಸಾರ ಎಲ್ಲೆಡೆ ಪಸರಿಸಲಿ. ಜಾತಿಯ ಭೂತ ನಾಶವಾಗಲಿ, ಮಾನವರೆಲ್ಲರೂ ದೇವರ ಮಕ್ಕಳು ಎಂಬ ಅರಿವು ಮೂಡಲಿ. ಸಮತಾ ತತ್ವ ನಮ್ಮ ಉಸಿರಾಗಲಿ. ಮೂಢ ಆಚರಣೆಗಳು, ಮೂಢ ನಂಬಿಕೆಗಳು ಮುಳುಗಿ ಹೋಗಲಿ. ಸಕಲ ಜೀವಾವಳಿಗೆ ಲೇಸಾಗಲಿ. ವಿಶ್ವದಲ್ಲಿ ಶಾಂತಿಯು ನೆಲೆಸಲಿ. ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರುಣಿಕ ಲಿಂಗದೇವನ ಘನತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ, ರಕ್ಷಿಸು ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತೋಂ ಕಿ ಜೈ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಆಯ್ತು.